ಏನಿದ್ದಾಳೆ ಈಕೆ ಈಕೆನೇ ನೇರವಾಗಿ ಹೋಗಿ ಟೂ ವೀಲರ್ ಕದ್ದಿದ್ದು. ಡೂಪ್ಲಿಕೇಟ್ ಕೀ ತಗೊಂಡು ಡೂಪ್ಲಿಕೇಟ್ ಕೀ ಕೀ ತಗೊಂಡು ಸುಮ್ಮನೆ ಈ ಕಿಮ್ಸ್ ಹಾಸ್ಪಿಟ್ಲ್ ಹತ್ರ ಸುಮ್ಮನೆ ನಿಂತಿದ್ದೀವಿ, ಯಾರ ಹತ್ರ ಫೋನ್ ಮಾಡ್ತಿದ್ದೀವಿ ಅನ್ನಂಗೆ ಎಲ್ಲ ಗಾಡಿಗಳದ್ದು ಒಂದೊಂದೇ ಒಂದೊಂದೇ ಚಾವಿ ಟ್ರೈ ಮಾಡೋದು. ಯಾವ್ದಾದ್ರು ಓಪನ್ ಆಯಿತು ಅಂತಂದ್ರೆ ಅದನ್ನ ಎತ್ಕೊಂಡು ಹೋಗೋದು. ಸೊ ಬ್ಯಾಕ್ ಸಪೋರ್ಟ್ ಏನಿಲ್ಲ, ಇವರು ಫೀಲ್ಡ್ಗಿಳಿದೇ ಕೆಲಸ ಮಾಡಿದ್ದಾರೆ. ಹೆಣ್ಮಕ್ಳು ಆಸ್ಮಾ ಬಾನೋದು ಇವಾಗ ನಮಗೆ ಸದ್ಯಕ್ಕೆ ತಿಳಿದಿರಂಗೆ ಅವಳು ಡಿಸ್ಪೋಸ್ ಮಾಡಲಿಕ್ಕೆ ಕ್ಲೈಂಟ್ಸ್ ಹುಡುಕ್ತಾ ಇದ್ಲು ಅನ್ನುವಂಥದ್ದು.
ಆಸ್ಮಾನ್ ಆಸ್ಮಾ ಬಾನನು.
ಅವಳು ವರ್ಕ್ ಮಾಡೋಂಥ ಜಾಗದಲ್ಲಿ ಮತ್ತು ಅವರು ಏರಿಯಾಗಳಲ್ಲಿ ನಮ್ಮ ಫ್ರೆಂಡ್ ಅವ್ರದ್ದು ಒಂದು ಅರ್ಜೆಂಟ್ ಅವ್ರಿಗೆ ಒಂದು ಐದು ಸಾವಿರ ಬೇಕು, ಹತ್ತು ಸಾವಿರ ಬೇಕು, ಇಪ್ಪತ್ತು ಸಾವಿರ ಬೇಕು, ಅವ್ರದ್ದೊಂದು ಬೈಕ್ ಬೇಕಿದ್ರೆ ಸದ್ಯಕ್ಕೆ ಇಟ್ಟಿರ್ತಾರಂತೆ. ಅಕಸ್ಮಾತ್ ಅವ್ರು ಕೊಡಲಿಲ್ಲ ಅಂತಂದರೆ ನೀವೇ ಬೈಕ್ ಇಟ್ಕೊಂಡ್ಬಿಡ್ಬೋದು. ಈ ಥರ ಆಗಿಬಿಟ್ಟು ಏನು ಮಾಡ್ತಾರೆ ಇವರು, ನಾನ್ ಲೋಕಲ್ ನಂಬರ್ಸನ್ನು ಗಾಡಿಗೆ ಹಾಕ್ಬಿಡ್ತಾರೆ. ಸೊ ಹಾಕಿದಾಗ ಏನಾಗುತ್ತೆ, ಅದು ಹಾವೇರಿಲಿದೆ, ದಾವಣಗೆರೆಯಲ್ಲಿದೆ, ದಾವಣಗೆರೆ ಒರಿಜಿನಲ್ ರೆಕಾರ್ಡ್ಸ್ ತೊಗೊಂಬರ್ಲಿಕ್ಕೆ ಹೇಳಿದ್ದೀವಿ. ಆ್ಯಕ್ಚುಲಿ ನಮ್ಮ ಹತ್ರ ಇಟ್ಟೋಗಿದ್ರು, ಹತ್ತು ಸಾವಿರ ಇಸ್ಕೊಂಡು ಹೋಗಿದ್ರು, ಕೊಟ್ಟಿಲ್ಲ. ನೀವು ಹತ್ತು ಸಾವಿರ ಇಸ್ಕೊಂಡು ಕೊಟ್ಟು ಇಟ್ಕೊಳ್ಳಿ, ಅವ್ರು ಬಂದಾಗ ನಾನು ನಿಮಗೆ ಕನೆಕ್ಟ್ ಮಾಡಿಕೊಡ್ತೀನಿ, ಅವ್ರು ಬೇಕಿದ್ದಾಗ ಇಸ್ಕೊಳ್ಳಿ. ಈ ಥರದ್ದು ಬೇಸಿಕಲಿ ಫ್ರಾಡ್ ಕೆಲಸ.
ಎಲ್ಲ
ದುರಂತ ಅಂತಂದರೆ ಹೆಣ್ಮಕ್ಳು ಟೂ ವೀಲರ್ ಅಫೆನ್ಸಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು ದುರಂತ.
ಎಲ್ಲ ಕೃತ್ಯಕ್ಕೆ ಒಂದೇ ಕೀ ಬಳಸಿದಾರೆ ಅಂತ ಹೇಳಿ ಒಂದು.
ಇಲ್ಲ, ಒಂದೇ ಕೀ ಏನಿಲ್ಲ, ಸಾಕಷ್ಟು ಮಲ್ಟಿಪಲ್ ಕೀಸ್ ಇದ್ದಾವೆ. ಯಾವ್ಯಾವ ಟ್ರೈ ಮಾಡಿದಾಗ ಓಪನ್ ಆಗ್ತಾವೆ ಅವನ್ನೆಲ್ಲ ಮೂವ್ ಮಾಡೋಂಥ ಪ್ರಯತ್ನ ಮಾಡಿದ್ದಾರೆ. ಸೊ ನನ್ನ ಅನಿಸಿಕೆ ಪ್ರಕಾರ ಇನ್ನೂ ಭಾಳಷ್ಟು ಬೈಕ್ಗಳು ಅವ್ರು ಕದ್ದಿರ್ಬೋದು, ಅದನ್ನೆಲ್ಲ ತನಿಖೆ ಮಾಡೋಂಥದ್ದು ಮಾಡ್ತೀವಿ.
Right sir, thank you.